ಹೌದು, ಆಟ ಆಡ್ತಿರ್ತೀನಿ.
ಅಂಗಳದಾಗ ಆಟ ಆಡ್ತಿರ್ತಿ. ಈಗ ನಮ್ಮ ಕಮಿಟಿಯವ್ರು ನಮ್ಮ ಕಾಕರ್ ನಿಮ್ಮ ಮನೆಗೆ ಬರ್ತಾರ.
ಬರ್ತಾರ.
ಮನೆಗೆ ಬಂದು ನಿಮ್ಮ ಅವ್ವ ಎಲ್ಲಿ ಅದಳ ಅಂತ ಕೇಳ್ತಾರೋ, ನಿಮ್ಮ ಅಪ್ಪ ಎಲ್ಲಿ ಅದನ ಅಂತ ಕೇಳ್ತಾರ? ಏನ್ ಕೇಳ್ತಾರ ಅಣ್ಣ? ಏನ್ ಕೇಳ್ತಾರ?
ನಿಮ್ಮ ಅಪ್ಪ ಎಲ್ಲ ಕೇಳ್ತಾರ.
ಅದಕ್ಕೆ ಹೇಳೋದು, ಅವು ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ ದೋಸ್ತ, ಅಪ್ಪ ಯಾರು ಅನ್ನೋದು ಇಂಪಾರ್ಟೆಂಟ್ ಆಕತಿ. ಹಂಗ ಕುರಿ ಎಟ್ಟದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಆ ಕುರಿಯಾಗ ಎಟ್ಟ ಟಗರದ ಅನ್ನೋದು ಇಂಪಾರ್ಟೆಂಟ್ ಆಕತಿ.
ಅಲ್ಲ, ಹಾ, ಅಲ್ಲ, ನಿಮ್ಮ ಅಪ್ಪನ ತಲೆ ಮ್ಯಾಗ ಯಾರು ಕೂತಾರ?
ನಮ್ಮ ಅಪ್ಪ
ಇವ್ರ ಶೋ ಮುಗ್ದಿಂದ ರೊಕ್ಕ ಕೊಡ್ತಾರ ನೋಡು, ಇದು ಹೆಣ್ಣು, ಸಾರಿ ಮೀನ್ಸ್ ಲಕ್ಷ್ಮಿ, ಲಕ್ಷ್ಮಿ ಅಂತಾರ.
ಹಾ ನೋಟ್ ನೋಟ್ ಐನು ಹಾ ಅಂದ್ರೆ ಈ ಕಾರ್ಯಕ್ರಮ ಮುಗ್ದಿಂದ ಕಮಿಟಿಯವ್ರ ನಮ್ಮ ಕೈಯಾಗ ರೊಕ್ಕ ಕೊಡ್ತಾರಲ್ಲ,
ರೊಕ್ಕ ಕೊಟ್ರ ಅದಕ್ಕೆ ಲಕ್ಷ್ಮಿ ಅಂತಾರೆ, ಯಾರು ನಾರಾಯಣ ಅನ್ನಂಗಿಲ್ಲ.
ಅವೇ ನೀ ಒಪ್ಪುವಂತ ಮಾತ ಕರೆ. ನೀ ಆಟ ಸಾಲಿ ಕಲ್ತಿಲ್ಲ, ನಾನು ಕಲ್ತೀನಿ.
ಹೌದು. ಹಾ
ಕಮಿಟಿಯವ್ರ ಮುಗ್ದಿಂದ ನಮ್ಮ ಕೈಯಾಗ ರೊಕ್ಕ ಕೊಡ್ತಾರ ಕರೆ, ಅದಕ್ಕೆ ಲಕ್ಷ್ಮಿನ ಹತ್ತಾರ.
ಹಾ.
ಅದಕ್ಕೆ ಲಕ್ಷ್ಮಿ ಅಂತ ಒಂದು ಹೆಸರು ಬರ್ಬೇಕಂದ್ರ ಆ ನೋಟಿನ್ಯಾಗ ನಮ್ಮ ಅಪ್ಪ ಗಾಂಧಿ ತಾತ ಇರ್ಬೇಕು. ಮತ್ತ ಅದ ನಮ್ಮ ಸಾಧನೆಗೆ ನಾವ ಸ್ಫೂರ್ತಿಗಳು.
ಹಾ, ಹೆಂಗ?
ಬ್ಯಾಡ ಬಿಡು, ನಾ ಹೇಳ್ತಿದ್ದೆ ಎಲ್ಲ ನಮ್ಮ ಲೋಕಲ್ ನಮ್ಮ ದೋಸ್ತರು ಬಂದಾರ, ಹಳೆ ಟ್ರಾಜೆಡಿ ಬ್ಯಾಡ.
ನಿಜ ನಿಮ್ ತಲೆ ಮುಟ್ಕೊಂಡ್ ಹೇಳ್ರಿ. ನಿಮ್ ಏನೋ ಸಾಧನೆ ಮಾಡ್ಬೇಕಂದ್ರ,
ಬೇಕಾದಾಗ ಮಾವ,
ನೀವೇನೋ ಸಾಧನೆ ಮಾಡ್ಬೇಕಾದ್ರ,
ಬೇಕಾದಾಗ ಮಾವ.
ನೀವೇನೋ ಸಾಧನೆ ಮಾಡ್ಬೇಕಾದ್ರ ಅದರಿಂದ ನಾವ್ ಇರ್ತೀವಿ. ಹೌದಾ ಹುಡುಗರೇ?
ಏ ಅವೇ ಬಾ, ಊರಾಗ ಓಡಾಡ್ರಿದ್ರೆ ಇಂಥವು ಕಾರ್ಯಕ್ರಮ ಆಕ್ಕವು, ಇಲ್ಲ ಅಂದ್ರೆ ಆಗೋದ ಇಲ್ಲ ಅವು.
ಉಡಾಳ್ ಹುಡುಗರೇ. ಅಲ್ಲ, ಇರೋದಿಟ್ಟದ್ರು ಎಟ್ರಕ್ ಹಾಕಿ ಕ್ಯಾಕಿ ಹೊಡಿತಿರೋ ನೀವು ಎಟ್ರಕ್ಕು.
ಅಪಿ ಇವು ಸಣ್ಣ ಸಣ್ಣ ದೊಡ್ಡ ದೊಡ್ಡ ಕೆಲಸ ಮಾಡ್ತಾವ.
ಅದಕ್ಕೆ ಅನ್ನೋದು ನಿಮ್ ಮಕ್ಳಲ್ಲ,
ಏಯ್
ಮಕ್ಕಳಲ್ಲ ಇವ್ರು,
ಮತ್ತ ನೀ ಹೇಳಿಲ್ಲ ಅಂದ್ರೆ ಊರ ದಾಟೋದಿಲ್ಲ, ಸುತ್ತಲೂ ಕಾಂಪೌಂಡ್ ಐತಿ.
ದೇವ್ರ ಕೊಟ್ಟ ಮಕ್ಳು ಇವ್ರು.
ಹಾ ಹಂಗ ಹೇಳ, ಬ್ಯಾರೆ ಏನಾರ ಅಂದೆ ಅಂದ್ರೆ ಮೊದಲ ಬದಾಮಿ ತಾಲೂಕ್ ಮಂದಿ.
ನಿಮ್ ಹುಡುಗರು ಎರಡ್ ಶಾಣೆ ಅದಾರಕ್ಕಿ ಒಂದ್ ಸ್ವಲ್ಪ ಹೇಳಸ್,
ಹಾ ನಾ ಡ್ರೈವರ
ಇನ್ನ ಕೇಳಿ ಹೇಳ್ತಾರ.
ಪ್ರೀತಿಯ ಪರಿವಾರ ಹೋಗಿಂದ ಇನ್ನೆಲ್ಲ ಐತಿ ನಡಿ ಹೋಗು ಮನಿಗೆ.
ಯಾ
ಯಾದಿ ಮ್ಯಾಲ ಶಾದಿ. ಇಲ್ಲೇ ಎಷ್ಟು ಮಂದಿ ಅದರ ಸುಳ್ಳ ನನ್ನ 8 ದಿನ ಕಾಡಿ ಕರೆಸಿದ್ರಲ್ಲ ಅಣ್ಣ ನೀವು.
ಅಯ್ಯೋ, ಅದೇ ಏನ್ರೆ,
ಹುಟ್ಟಿದ ಊರಿಗೆ ಹೋದರ ಅದಕ್ಕ ನಾವು ಕನ್ನಡ ಸರಿಯಾಗಿ ಯಾರು ಶಾನ್ಯರಾಗವಲ್ಲ.
ಅದೇ ನಮ್ ಹೆಣ್ಮಕ್ಳು ಎಷ್ಟು ಬ್ರಿಲಿಯಂಟ್ ಅದಾರ ಗೊತ್ತೈತೇನು?
ಹೆಂಗ
ನಮ್ ಹೆಣ್ಮಕ್ಳು ಎಷ್ಟು ಬ್ರಿಲಿಯಂಟ್ ಅದಾರ, ರ್ಯಾಂಕ್ ಸ್ಟೂಡೆಂಟ್ ನಾವು, ಹೌದಿಲ್ರಿ? ನಾವು ಹೆಣ್ಮಕ್ಳ
ಓ ಬ್ರಹ್ಮಿ,
ಏನ್ ಬ್ರಹ್ಮೆ ಕರೆ ಹೇಳ್ರಿ, ರ್ಯಾಂಕ್ ಸ್ಟೂಡೆಂಟ್ ನಾವು. ಈ ನಿಮ್ಮಂಗ 35
ಏ ನಾವು ಹೆಮ್ಮೆಯಿಂದ ಹೇಳ್ಕೊತೀವಣ್ಣ, SLC ಬರೀ 35 ಒಂದು ಪಾಸ್ ಆಗ್ಯಾನ ನೋಡಣ್ಣ.
ಅಯ್ಯ
ಇದ್ರ ಮ್ಯಾಗ ಹೆಚ್ಚಿಗೆ ಕೊಡ್ತಾರಂದ್ರೆ ಬ್ಯಾಡ ನಮಗೆ, ಜಸ್ಟ್ ಪಾಸ್ ಆದ್ರೆ ಸಾಕು ನಾವು.
ಅದೇ ನಾವು 100ಕ್ಕೆ 100 ಬರ್ಲಿಲ್ಲ ಅಂದ್ರ ಎಷ್ಟು ಅಳ್ತೀವಿ ಮನ್ಯಾಗ ಕೂತು ಗೊತ್ತೈತೇನು?
ಏ ಅವಿ, ನೀ 100 ತಗೋ, 200 ತಗೋ, ಎಟ್ಟು ತಗೊಂಡ್ರೆ ಏನೈತಿ? ನಾಳೆ 35 ತೊಂದ್ರೆ ಮನಿಗೆ ಮುಸುರು ತಿಕ್ಕಕ್ ಬರೋದು ಐತೆ ಐತಿ.
ಹಲೋ ಎಕ್ಸ್ಕ್ಯೂಸ್ ಮೀ, ನಾವೇನ್ ಮುಸ್ರಿ ತಿಕ್ಕಂಗಿಲ್ಲ, ಇನ್ನೊಬ್ರಿಗೆ ಆಳ್ ಇಟ್ಕೊಂಡ್ಕೆ ಹಸ್ತೀವಿ ನಾವು.
ಆಳ್ನಾರ್ ಕೈ ಕೊಟ್ರ,
ಆಳವ್ರ ಕೈ ಕೊಟ್ರ
ಆಳ್ನಾರ್ ಕೈ ಕೊಟ್ರ ಅವಾಗ ಅವಿನ ಹಾಪಾಪಿ
ಅವತ್ತೊಂದ್ ದಿವ್ಸ ನಾವ್ ಮಾಡ್ತೀವಿ.
ಹಚ್ಚಕದಿರಿ ಅನ್ನೋದು ಗೊತ್ತಾಗೋದಲ್ಲ.
ಅಲ್ಲ,
ಈಗ ನಿನ್ನ ಪ್ರಕಾರ ಹೆಣ್ಣು ಹೆಚ್ಚು.
ಹೌದು, ಹೆಣ್ಮಕ್ಳೇ ಹೆಚ್ಚು, ಹೆಣ್ಮಕ್ಳೇ ಸ್ಟ್ರಾಂಗ್, ಹೌದಿಲ್ರಿ?
ಏ ಅವಿ, ಭಾಳ ಮುಂದೆ ಹೋಗ್ಬೇಡ ಬಾ.
ಹೌದು.
ಹೆಂಗ ಹೆಚ್ಚಂತೀನಿ ಈಗ?
ಹೆಂಗ ಹೆಚ್ಚು?
ಹಾ
ಹೆಂಗ ಹೆಚ್ಚಿಲ್ಲ ಅಂತ ಕೇಳು, ಹೇಳ್ತೀನಿ.
ಹಾ ಹೇಳವ.
ನಿಂತಿಯಲ್ಲ ಸ್ಟೇಜ್ ಮೇಲೆ, ಭೂಮಿ ಭೂಮಿ ಒಂದು ಹೆಣ್ಣು, ಅದಕ್ಕೆ ಹೆಚ್ಚು, ಹೆಣ್ಣು ಹೆಚ್ಚು.
ಸ್ಟೇಜ ಹಾ ಹಾ ಹಾವ್
ಹೌದು, ಭೂಮಿ ಒಂದು ಹೆಣ್ಣು, ಅದಕ್ಕೆ.
ಭೂಮಿ ಹೆಂಗ ಹೆಚ್ಚ? ಅದ ಈಗ ನಿನ್ನ ಪ್ರಕಾರ ಭೂಮಿ ತಾಯಿ ಒಂದು ಹೆಣ್ಣು, ಈ ಸಿರಿಸಮ ಇದು ಹಸಿರು ಒಂದು ಹೆಣ್ಣು, ಭೂಮಿ ತಾಯಿನ ಹೆಚ್ಚಂತೆ ಒಪ್ಕೊಳ್ಳುವಂತ ಮಾತ್ರ ಅಣ್ಣ.
ಹೌದು ಹೌದು,
ಆದ್ರೆ ಈ ಭೂಮಿ ತಾಯಿಗೆ ಒಂದು ಕಳೆ ಬರ್ಬೇಕು, ಹಸಿರು ಹಚ್ಚ ಹಸಿರು ಬೆಳಿಬೇಕಂದ್ರ ವರುಣ ಅನ್ನೋ ಮಳೆರಾಯ ನಮ್ಮ ಅಪ್ಪ ಮನೆಗೆ ಭೂಮಿಗೆ ಬರ್ಬೇಕು. ಅಂದಾಗ ನಿಮ್ಮ ಅವನ್ ನಾಟ್ ನಡೀತೈತಿ ಇಲ್ಲಿ, ಹೌದಲ್ಲ? ಹಾ
ಸಮಾಧಾನ. ನಿನ್ನ ಹಡದ ತಾಯಿನೂ ಒಂದು ಹೆಣ್ಣು.
ಆವ್ ಸೂಪರ್, ಒಪ್ಕೊಳ್ಳುವಂತ ಮಾತ್ರ ಅಣ್ಣ.
ಹೌದು,
ನಮ್ಮ ತಂಗಿ ಹೇಳಿದ್ದು 100ಕ್ಕೆ 100 ಸತ್ಯ.
ಸತ್ಯ.
ನಮ್ಮ ಅಪ್ಪ ಇಲ್ಲ ಅಂದ್ರೆ ನಾ ಎಲ್ಲಿ ಬರ್ತಿದ್ದೆ?
ಸರಿ, ಬೇಡ ನಮ್ಗೆ ಇತಿಹಾಸ ಎಲ್ಲ ಬೇಡ, ಪ್ರೆಸೆಂಟ್ ಇರೋದೇ ಹೇಳ್ತೀನಿ.
ಹಾ ಪ್ರೆಸೆಂಟ್. ಹಾ ಹಾ ಬೇಲೂರು, ಬೆಂಗಳೂರಲ್ಲ. ಹಾ ಬೇಲೂರು. ಹಾ
ಬೇಲೂರಿಗೆ ಕಾರ್ಯಕ್ರಮಕ್ಕೆ ಕರೆಸಿದಾರಲ್ಲ ಕಮಿಟಿಯವರು,
ಸಿದ್ಧಲಿಂಗೇಶ್ವರ ಗೆಳೆಯರ ಬಳಗದ್ರ.
ಹಾ, ಇವ್ರ ಶೋ ಮುಗ್ದಿಂದ ರೊಕ್ಕ ಕೊಡ್ತಾರ ನೋಡು.
ಹಾ ಹಾ ನೋಟ್ ನೋಟ್ ಐನು.
ಇದು ಹೆಣ್ಣು, ಸಾರಿ ಮೀನ್ಸ್ ಲಕ್ಷ್ಮಿ, ಲಕ್ಷ್ಮಿ ಅಂತಾರ.
ಹಾ ಅಂದ್ರೆ ಈ ಕಾರ್ಯಕ್ರಮ ಮುಗ್ದಿಂದ ಕಮಿಟಿಯರ ನಮ್ಮ ಕೈಯಾಗ ರೊಕ್ಕ ಕೊಡ್ತಾರಲ್ಲ.
ರೊಕ್ಕ ಕೊಟ್ರ ಅದು ಲಕ್ಷ್ಮಿ ಅಂತಾರೆ, ಯಾರು ನಾರಾಯಣ ಅನ್ನಂಗಿಲ್ಲ.
ಅವೇ ನೀ ಒಪ್ಪುವಂತ ಮಾತ ಕರೆ, ನೀ ಆಟ ಸಾಲಿ ಕಲ್ತಿಲ್ಲ, ನಾನು ಕಲ್ತೀನಿ.
ಹೌದು. ಹಾ
ಕಮಿಟಿಯರ ಮುಗ್ದಿಂದ ನಮ್ಮ ಕೈಯಾಗ ರೊಕ್ಕ ಕೊಡ್ತಾರ ಕರೆ, ಅದಕ್ಕೆ ಲಕ್ಷ್ಮಿನ ಹತ್ತಾರ.
ಹಾ,
ಅದಕ್ಕೆ ಲಕ್ಷ್ಮಿ ಅಂತ ಒಂದು ಹೆಸರು ಬರ್ಬೇಕಂದ್ರ ಆ ನೋಟಿನ್ಯಾಗ ನಮ್ಮ ಅಪ್ಪ ಗಾಂಧಿ ತಾತ ಇರ್ಬೇಕು ಮತ್ತ, ಹೌದಿಲ್ಲ ಅಣ್ಣ?
ಆದ್ರೂ ಗಾಂಧಿ ನೋಟ್ ಅಂತಾರೇನ್ರಿ? ಇಲ್ಲ, ಲಕ್ಷ್ಮಿ ಅಂತಾರ.
ಅವೇ ಅದು ಲಕ್ಷ್ಮಿ ಅನ್ಸ್ಕೋಬೇಕಂದ್ರ ನಮ್ಮ ಅಪ್ಪ ಗಾಂಧಿ ತಾತ ಅದ್ರಾಗ ಇರ್ಬೇಕು ಮತ್ತ. ನ್ಯೂಟ್ರಲ್ಲ ನೀ ಏನಾರು ಮಾತಾಡೋ ವಿಚಾರದಾಗ ಅದೇನವ?
ನಮ್ಮಕ್ಕ ಅಕ್ಕನ್ ಕಳಿಸ್ತೇನೆ ಗಪ್.
ಹಾ ಬಾ.
ಹೆಣ್ ಹೆಚ್ಚಂದ್ರ ನಾ ಹೇಳ್ತೀನಿ ಕೇಳ, ನಾ ಹೇಳ್ತೀನಿ ಕೇಳ್ರಿ ಹೆಂಗ್ ಹೆಚ್ಚಾಗ್ತಾರ ಅಂತ ಹೇಳಿ.
ಹಾ
ಕೃಷ್ಣ ರಾಧಾ ಅನ್ನಂಗಿಲ್ಲ, ರಾಧಾ ಕೃಷ್ಣ ಅಂತಾರ.
ಹೆಂಗ?
ರಾಧಾ ಕೃಷ್ಣ ಅಂತಾರ, ಕೃಷ್ಣ ರಾಧಾ ಅನ್ನಂಗಿಲ್ಲ, ರಾಧಾ ಕೃಷ್ಣ.
ಕೃಷ್ಣಿಗೆ ಎಟ್ಟು ಮಂದಿ ಅದಾರ ನೆಕ್ ಲೆಕ್ಕ ಇದ್ದೇನ?
ಫಸ್ಟ್ ಹೆಸರು ತಗೊಳ್ಳಿ ಯಾರ? ರಾಧಾ ರಾಧಾ ರಾಧಾ.
ಏ ಅಣ್ಣ, ಏ ಗುದ್ದಾಡಬೇಡ. ಈಗ ನೀ ಸಣ್ಣಕೆದಿ, ಅಂಗಳದಾಗ ಆಟ ಆಡ್ತಿರ್ತಿ.
ಹಾ ಹೌದು, ಆಟ ಆಡ್ತಿರ್ತೀನಿ,
ಈಗ ನಮ್ಮ ಕಮಿಟಿಯವ್ರು ನಮ್ಮ ಕಾಕರ್ ನಿಮ್ಮ ಮನೆಗೆ ಬರ್ತಾರ.
ಬರ್ತಾರ.
ಮನೆಗೆ ಬಂದು ನಿಮ್ಮ ಅವ್ವ ಎಲ್ಲಿ ಅದಾಳ ಅಂತ ಕೇಳ್ತಾರೋ, ನಿಮ್ಮ ಅಪ್ಪ ಎಲ್ಲಿ ಅದಾನ ಅಂತ ಕೇಳ್ತಾರೋ?
ಏನ್ ಕೇಳ್ತಾರ ಅಣ್ಣ? ಏನ್ ಕೇಳ್ತಾರ?
ನಿಮ್ಮ ಅಪ್ಪ ಎಲ್ಲ ಕೇಳ್ತಾರ.
ಅದಕ್ಕ ಹೇಳೋದು, ಅವು ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ ದೋಸ್ತ, ಅಪ್ಪ ಯಾರು ಅನ್ನೋದು ಇಂಪಾರ್ಟೆಂಟ್ ಆಕತಿ. ಹಂಗ ಕುರಿ ಎಟ್ಟದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಆ ಕುರಿಯಾಗ ಎಟ್ಟ ಟಗರದ ಅನ್ನೋದು ಇಂಪಾರ್ಟೆಂಟ್ ಆಕತಿ.
ಅಲ್ಲ, ಹಾ ಅಲ್ಲ, ನಿಮ್ಮ ಅಪ್ಪನ ತಲೆ ಮ್ಯಾಗ ಯಾರು ಕೂತಾರ?
ನಮ್ಮ ಅಪ್ಪನ ತಲೆ ಮ್ಯಾಗ ಯಾರು ಗೊತ್ತಿಲ್ಲ.
ಏ ಯಾಕ ನಮ್ಮ ಅಪ್ಪನ ತಲೆಗ ಯಾರು ಕೂತಾರ? ನಮ್ಮ ಅವ್ವ ಗಂಗಾ ತಾಯಿ ಕೂತಾಳ.
ಆ ಗಂಗವನ ಮ್ಯಾಗ ಚಂದಪ್ಪ ಮಾಮ ಅದಾನ, ನೆನಪಿರ್ಲಿ.
ನಿಮ್ಮ ಚಂದಪ್ಪ ಮಾವನ್ ಮ್ಯಾಲ್ ಹೈಸ್ ಯಾರು ಬರ್ತಾರ? ನಮ್ ಗಂಗಾ ತಾಯಿನೇ ಬರ್ತಾಳ.
ನಿಮ್ಮ ಗಂಗಾ ತಾಯಿ ಬರ್ಬೇಕಂದ್ರ ನಮ್ಮ ಅಪ್ಪನ ಚಂದಪ್ಪನ ಪರ್ಮಿಷನ್ ತಗೊಂಡ ಹೊರ ಬರ್ಬೇಕಾಕಿ.
ಏ ಏ ಏನ್ ಚಿರುದ ಸೋಮ?
ಅದಕ್ಕ ನಾ ನಮ್ಮ ಹುಡುಗರಿಗೆ ಹೇಳ್ತೀನಿ ಅವಾಗ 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 ನಮ್ಮ ಹುಡುಗರಿಗೆ ಒಂದು ಕಿವಿ ಮಾತು ಹೇಳ್ತೀನಿ ನಾ.
ಹಾ, ಏನದು?
ಒಂದು ಹುಡುಗಿ ಹಿಂದ ಬೆನ್ನ ಹತ್ತುದ ಒಂದು ಎಕರೆ ಹೊಲದಿಂದ ಬೆನ್ನ ಹತ್ತ ದೋಸ್ತ.
ಹಾ,
ಒಂದು ಹುಡುಗಿ ಹಿಂದ ಬೆನ್ನ ಹತ್ತುದ ಒಂದು ಎಕರೆ ಹೊಲದಿಂದ ಬೆನ್ನ ಹತ್ತ, ಒಂದು ವರ್ಷದಾಗ 10 ಹುಡುಗಿಯಾರ ನಿನ್ನಿಂದ ಬೆನ್ನ ಹತ್ತಾರ.
ಹತ್ರಿ.
ಮತ್ತ
ಇಟ್ಟೆಲ್ಲ ಸಾಧನೆ ಮಾಡಕ್ ಕಾರಣ ಯಾರು? ಅದ್ರಿಂದ ನಾವಿರ್ತೀವಿ, ಅದ್ರ ಹಿಂದ ನಾವಿರ್ತೀವಿ.
ಯಾರು?
ನಿಮ್ ಸಾಧನೆ ಮಾಡಕ್ಕ ಹೆಣ್ಮಕ್ಳೇ ಕಾರಣ.
ನನ್ನಿಂದ ಯಾರು ಇಲ್ಲ ಇಲ್ಲ.
ಅದ್ರ ಸ್ಫೂರ್ತಿ ನಾವೇ, ಗೊತ್ತೈತಿ?
ಹಂಗಲ್ಲಪ್ಪ, ಅದ ನಮ್ಮ ಸಾಧನೆಗೆ ನಾವ ಸ್ಫೂರ್ತಿಗಳು.
ಹಾ, ಹೆಂಗ?
ಬ್ಯಾಡ ಬಿಡು, ನಾ ಹೇಳ್ತಿದ್ದೆ ಎಲ್ಲ ನಮ್ಮ ಲೋಕಲ್ ನಮ್ಮ ದೋಸ್ತರು ಬಂದಾರ, ಹಳೆ ಟ್ರಾಜಿಡಿ ಬ್ಯಾಡ.
ನಿಜ ನಿಮ್ ತಲೆ ಮುಟ್ಕೊಂಡ್ ಹೇಳ್ರಿ. ನಿಮ್ ಏನೋ ಸಾಧನೆ ಮಾಡ್ಬೇಕಂದ್ರ,
ಬೇಕಾದಾಗ ಮಾವ,
ನೀವೇನೋ ಸಾಧನೆ ಮಾಡ್ಬೇಕಾದ್ರ,
ಬೇಕಾದಾಗ ಮಾವ.
ನೀವೇನೇ ಸಾಧನೆ ಮಾಡ್ಬೇಕಾದ್ರ ಅದ್ರಿಂದ ನಾವ್ ಇರ್ತೀವಿ. ಹೌದಾ ಹುಡುಗುರೇ?
ಏ ಅವೇ ಬಾ, ಊರಾಗ ಓಡಾಡ್ರಿದ್ರೆ ಇಂಥವು ಕಾರ್ಯಕ್ರಮ ಆಕ್ಕವು, ಇಲ್ಲ ಅಂದ್ರೆ ಆಗೋದ ಇಲ್ಲ ಅವು.
ಉಡಾಳ್ ಹುಡುಗುರೇ? ಅಲ್ಲ, ಇರೋದಿಟ್ಟದ್ರು ಎಟ್ರ ಕಾಕಿ ಕ್ಯಾಕಿ ಹೊಡಿತಿರೋ ನೀವು ಎಟ್ರಕು?
ಅಪಿ ಇವು ಸಣ್ಣ ಸಣ್ಣ ದೊಡ್ಡ ದೊಡ್ಡ ಕೆಲಸ ಮಾಡ್ತಾವ.
ಅದಕ್ಕೆ ಅನ್ನೋದು ನಿಮ್ ಮಕ್ಳಲ್ಲ,
ಏಯ್
ಮಕ್ಳಲ್ಲ ಇವ್ರು,
ಮತ್ತ ನೀ ಹೇಳಿಲ್ಲ ಅಂದ್ರೆ ಊರ ದಾಟೋದಿಲ್ಲ, ಸುತ್ತಲೂ ಕಾಂಪೌಂಡ್ ಐತಿ.
ದೇವ್ರ ಕೊಟ್ಟ ಮಕ್ಳು ಇವ್ರು.
ಆ ಹಂಗ ಹೇಳ, ಬ್ಯಾರೆ ಏನಾರ ಅಂದೆ ಅಂದ್ರೆ ಮೊದಲ ಬದಾಮಿ ತಾಲೂಕ್ ಮಂದಿ.
ನಿಮ್ ಹುಡುಗರು ಎರಡ್ ಶಾಣೆ ಅದಾರಕ್ಕಿ ಒಂದ್ ಸ್ವಲ್ಪ ಹೇಳಸ್.
ಹಾ, ನಾ ಡ್ರೈವರ
ಇನ್ನ ಕೇಳಿ ಹೇಳ್ತಾರ.
ಪ್ರೀತಿಯ ಪರಿವಾಳ ಹೋಗಿಂದ ಇನ್ನೆಲ್ಲ ಐತಿ ನಡಿ ಹೋಗ ಮನಿಗೆ.
ಯಾ
ಯಾದಿ ಮ್ಯಾಲ ಶಾದಿ. ಇಲ್ಲೇ ಇಷ್ಟು ಮಂದಿ ಅದರ ಸುಳ್ಳ ನನ್ನ 8 ದಿನ ಕಾಡಿ ಕರೆಸಿದ್ರಲ್ಲ ಅಣ್ಣ ನೀವು.
ಅಯ್ಯೋ, ಅದೇ ಏನ್ರೆ,
ಹುಟ್ಟಿದ ಊರಿಗೆ ಹೋದರ ಅದಕ್ಕ ನಾವು ಕನ್ನಡ ಸರಿಯಾಗಿ ಯಾರು ಶಾನ್ಯರಾಗವಲ್ಲ.
ಅದೇ ನಮ್ ಹೆಣ್ಮಕ್ಳು ಎಷ್ಟು ಬ್ರಿಲಿಯಂಟ್ ಅದಾರ ಗೊತ್ತೈತೇನು?
ಹೆಂಗ?
ನಮ್ ಹೆಣ್ಮಕ್ಳು ಎಷ್ಟು ಬ್ರಿಲಿಯಂಟ್ ಅದಾರ, ರ್ಯಾಂಕ್ ಸ್ಟೂಡೆಂಟ್ ನಾವು, ಹೌದಿಲ್ರಿ? ನಾವ್ ಹೆಣ್ಮಕ್ಳ
ಓ ಬ್ರಹ್ಮಿ,
ಏನ್ ಭ್ರಮೆ ಕರೆ ಹೇಳ್ರಿ, ರ್ಯಾಂಕ್ ಸ್ಟೂಡೆಂಟ್ ನಾವು. ಈ ನಿಮ್ಮಂಗ 35
ಏ ನಾವು ಹೆಮ್ಮೆಯಿಂದ ಹೇಳ್ಕೊತೀವಣ್ಣ, SLC ಬರೀ 35 ಒಂದು ಪಾಸ್ ಆಗ್ಯಾನ ನೋಡಣ್ಣ.
ಅಯ್ಯಾರಿಗೆ
ಇದ್ರ ಮ್ಯಾಗ ಹೆಚ್ಚಿಗೆ ಕೊಡ್ತಾರಂದ್ರೆ ಬ್ಯಾಡ ನಮಗೆ, ಜಸ್ಟ್ ಪಾಸ್ ಆದ್ರೆ ಸಾಕು ನಾವು.
ಅದೇ ನಾವು 100ಕ್ಕೆ 100 ಬರ್ಲಿಲ್ಲ ಅಂದ್ರ ಎಷ್ಟು ಅಳ್ತೀವಿ ಮನ್ಯಾಗ ಕೂತು ಗೊತ್ತೈತೇನು?
ಏ ಅವಿ, ನೀ 100 ತಗೋ, 700 ತಗೋ, ಎಟ್ಟು ತಗೊಂಡ್ರೆ ಏನೈತಿ? ನಾಳೆ 35 ತೊಂದ್ರ ಮನಿಗೆ ಮುಸುರು ತಿಕ್ಕಕ್ ಬರೋದು ಐತೆ ಐತಿ.
ಹಲೋ ಎಕ್ಸ್ಕ್ಯೂಸ್ ಮೀ, ನಾವೇನ್ ಮುಸ್ರಿ ತಿಕ್ಕಂಗಿಲ್ಲ, ಇನ್ನೊಬ್ರಿಗೆ ಆಳ್ ಇಟ್ಕೊಂಡ್ಕೆ ಹಸ್ತೀವಿ ನಾವು.
ಆಳ್ನಾರ್ ಕೈ ಕೊಟ್ರ,
ಆಳವ್ರ ಕೈ ಕೊಟ್ರು
ಆಳ್ನಾರ್ ಕೈ ಕೊಟ್ರ ಅವಾಗ ಅವಿನ ಹಾಪಾಪಿ.
ಅವತ್ತೊಂದ್ ದಿವ್ಸ ನಾವ್ ಮಾಡ್ತೀವಿ, ಮತ್ ಮರ್ದಿನ ಬರ್ತಾರ ಅವ್ರು.
ಓಕೆ, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ಹುಲಿಗಳು. ಹಾವ್ ಯಾವ ನಾವು ಆಧಾರ್ ಕಾರ್ಡ್ ಮಂದಿ ಒಟ್ಟ ಮಾತಾಡ್ಸೋದಿಲ್ಲ ಈಗ, ನಾ ಬಿಟ್ಟು ಬಿಟ್ಟು ನಾವು.
ಅವ್ರು ನಮ್ಮ ಹೆಣ್ಮಕ್ಳ ನನ್ನ ಮಾತು ಅಷ್ಟೇ ಕೇಳ್ತಾರ ಅವ್ರು.
ಹಾ,
ನಮ್ಮ ಲೇಡಿ ಟೈಗರ್ಸ್ ಬರ್ಲಿ ಚಪ್ಪಾಳೆ.
I I ಏನ
ಹುಲಿ ಅದಿ ನಾವು, ಟೈಗರ್ ಟೈಗರ್ ಅದಿ ನಾವು, ಟೈಗರ್ ಟೈಗರ್ ಅದಿ ನಾವು.
ಏನ ಅಂದ್ರ
ಹುಲಿ ಹುಲಿ ಗರ್ಜನ
ಐ ಏನವ
ಹುಲಿ.
ಇಲ್ಲಿ ಯಾಕದಾವ?
ಹಾಕಬ್ಯಾಡ ಅನ್ನುವಾಗ ತನಕ ಮಾವ ನೀ ಕೈ ಹಾಕಬ್ಯಾಡ.
ಹೌದು.
ಹುಡುಗರ ಜೋಶ ಇಲ್ಲಲ್ಲೋ, ಹೆಂಗಿರ್ಬೇಕು?
ಮಾವಿನಕಾಯಿ ತಿನ್ನೋ ಆಸೆ ಆಗೈತಿ, ಕಲ್ಮಿಕಾಯಿ ನೋಡಿ ಜೀವ ಬೇಡೈತಿ.
ಯಾಕ? ಹೌದು, ಹಣ್ಣುಕಾಯಿ ಸಿಗರ್ನಿಗೆ ಬರತೈತೆ, ಹಸಿ ಮಾವಿನಕಾಯಿ ಮೈದ ಏನ ಮಾಡತೆ?
ಮಾವಿನಕಾಯಿ ಹೋಳ ಮಾಡ್ತೇನ, ಅರಿಶಿನ ಪುಡಿ ಉಪ್ಪ ಹಾಕಿ ಇಡತೇನ, ಉಪ್ಪಿನಕಾಯಿ ಹಾಕತೇನ, ವರ್ಷ ಪೂರ ತಿಂತೇನ.
ಕಾಯಿ ನೋಡಿ ಕಲ್ಲ ಮಗದ ಹಲ್ಲ ಮುರುಕೋ ಬ್ಯಾಡ, ಗುಡದಾಗ ಮಂಗ್ಯಾರಂಗ ಹುಡದಿ ಮಾಡಬ್ಯಾಡ, ಅನ್ನುವಾಗ ತನಕ ಹುಡುಗ ನೀ ಕೈ ಹಾಕಬ್ಯಾಡ. ಅನ್ನುವಾಗ ತನಕ ಮಾವ ನೀ ಕೈ ಹಾಕಬ್ಯಾಡ.
ಗಿಣಿಯ ಹಂಗ ಗಿಡದಾಗತ್ತಿ ತಿಂದು ನೋಡ್ಲೇನ, ಹಣ್ಣು ಕಾಯಿ ರುಚಿಯ ನೋಡಿ ಹೀರಿ ಬಿಡಲೇನ.
ಸ್ವಲ್ಪ ದಿವಸ ಬಿಟ್ಟ ಬಾರ ಹರಿದ ಕೊಡ್ತೇನ, ಆದರ ಕೆಟ್ಟ ಹುಚ್ಚರಂಗ ಮಾಡತೀಯೇನ?
ಆಹಾ. ಬ್ಯಾರೆಯ ಹುಡುಗ ತಿಂದು ಹೋದರ, ಕಾಯಿ ತಿಂದು ಕೊಟ್ಟ ಬಿಟ್ಟು ಓಡಿ ಹೋದರ.
ಎಲ್ಲ ಹುಡುಗ ಹಂಗೇನಿಲ್ಲ, ನಿನಗ ಕೊಡ್ತೇನಲ್ಲ ಚಿಂತೆ ಮಾಡಬೇಡ ಬಿಲ್ಲ ಕಲ್ಲ.
ಹೌದಾ? ನಾಗಿ ನಿನ್ನ ಗಿಡದಾಗೆಷ್ಟು ಬಾರಿ ಮಾವಿನಕಾಯಿ, ಕಲ್ಲ ಬಗದ ಕೆಡವಲೇನ ಸಣ್ಣ ಮೀಡಿಗಾಯಿ, ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ, ಅಯ್ಯಯ್ಯಯ್ಯೋ ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ಕಿಸಬಾಯಿ.
ಬಾಳ ದಾಡ. ಓಯ್ ಕಾಯಿ ನೋಡಿ ಕಲ್ಲ ಒಗದ ಅಲ್ಲ ಬರ್ಕೋ ಬ್ಯಾಡ, ಗಿಡದಾಗತ್ತಿ ಮಂಗ್ಯಾನಂಗ ಹುಡದಿ ಮಾಡಬ್ಯಾಡ, ಅನ್ನುವಾಗ ತನಕ ಹುಡುಗ ನೀ ಕೈ ಹಾಕ ಬ್ಯಾಡ, ಅನ್ನುವಾಗ ತನಕ ಹುಡುಗ ನೀ ಕೈ ಹಾಕ ಬ್ಯಾಡ.
ಆಹಾ. ಹೌದು ಹೌದು ಹೌದಾ? ಓಕೆ, ಜೋರ ಚಪ್ಪಾಳೆ ಬರಲಿ ನಮ್ಮ ಕಲಾವಿದರಿಗೆ ಒಂದು ಹೇಳ್ತಾ, ಈಗ ಮತ್ತೆ ವಿಶೇಷವಾಗಿ ನಮ್ಮ ಕಲಾ ತಂಡದ.
ದಯವಿಟ್ಟು ಸಾರ್ವಜನಿಕರಲ್ಲಿ ವಿನಂತಿ, ಇಲ್ಲಿ ಸ್ಟೇಜ್ ಆಜು ಬಾಜು ಗದ್ದಲ ಮಾಡಕತ್ತೀರಿ. ಯಾರು ಗದ್ದಲ ಮಾಡ್ತೀರಿ ಮುಲಾಜ್ ಇರ್ಲಾರ್ದ ಅವ್ರಿಗೆ ಏನು ಮಾಡ್ಬೇಕು ಮಾಡ್ತೀವಿ. ದಯವಿಟ್ಟು ಇದು ರಿಕ್ವೆಸ್ಟ್ ಇದೆ. ನಾವು ಇಲ್ಲಿ ಫಂಕ್ಷನ್ ಆಯೋಜನೆ ಮಾಡ್ಬೇಕಂದ್ರೆ ನಮ್ಮ ಬೇಲೂರು ಭಾಳ ಶಾಂತತೆಯಿಂದ ಕೂಡಿದೂರು, ಎಲ್ಲರೂ ನಮಗೆ ಸಹಕಾರ ಮಾಡ್ತಾರಂತೇಳಿ ನಾವು ಈ ಪರ್ಮಿಷನ್ ತೊಗೊಂಬಂದೀವಿ. ಯಾರು ಮಾಡಿದ್ರೆ ಮತ್ತು ಏನಾರ ಇದ್ರ ಬೇಕಾದ್ರೆ ಯಾರ ಮಾಡೋರು ಇದ್ರೆ ಇಲ್ಲಿ ಬಂದ್ಬಿಡ್ರಿ. ಈಗ ಆಮೇಲೆ ಫಂಕ್ಷನ್ ಮಾಡೋನು ನಿಮ್ಗೆ ಹೊಳ.